ಹಾಸನದಲ್ಲಿ ನಡೆದಂತಹ ಸ್ವಾಭಿಮಾನಿ ಸಮಾವೇಶ ಸಿದ್ದರಾಮಯ್ಯನವರಿಗೆ ಬಹುದೊಡ್ಡ ಬಲ ತಂದುಕೊಟ್ಟಿದ್ಯಾ ಅನ್ನೋ ಚರ್ಚೆ ಶುರುವಾಗ್ತಾ ಇದೆ. ಯಾಕಂದರೆ BJP ನಾಯಕರೇ ಸಿದ್ದರಾಮಯ್ಯನವರ ಶಕ್ತಿಯ ಬಗ್ಗೆ ಆಡಿ ಹೊಗಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಬಾಯಿಗೆ ಬಂದಂಗೆ ಬೈತಾ ಇದ್ದಂತಹ BJP ನಾಯಕ, ಏಕವಚನದಲ್ಲಿ ಸಿದ್ದರಾಮಯ್ಯನವರಿಗೆ ಯಾವಾಗಲೂ ಬೈತಾ ಇದ್ದಂಥ BJP ನಾಯಕನೇ ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಅತ್ಯಂತ ಪ್ರಭಾವಿಶಾಲಿ ಶಕ್ತಿವಂತ ನಾಯಕ ಅಂತ ಒಪ್ಕೋತಾ ಇದ್ದಾರೆ. ಜೊತೆಗೆ ಅವ್ರು ಮುಂದುವರೆದು ಮಾತನಾಡ್ತಾರೆ, ಈಗ ಕಾಂಗ್ರೆಸ್ ಪಕ್ಷ ಸ್ಟ್ರಾಂಗ್ ಇಲ್ಲ, ಕಾಂಗ್ರೆಸ್ನಲ್ಲಿರುವಂತಹ ಸಿದ್ದರಾಮಯ್ಯ ಸ್ಟ್ರಾಂಗ್ ಇದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕಿಂತ ಸಿದ್ದರಾಮಯ್ಯನವರು ಬಹಳನೇ ಸ್ಟ್ರಾಂಗ್ ಆಗಿಬಿಟ್ಟಿದ್ದಾರೆ ಅನ್ನೋ ಮೂಲಕ ಸಿದ್ದರಾಮಯ್ಯನವ್ರನ್ನ ಯಾರೂ ಟಚ್ ಮಾಡೋಕ್ಕಾಗಲ್ಲ ಅಂತೇಳಿ BJP MLC ಹಾಲಿ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಸಿದ್ದರಾಮಯ್ಯನವರ ಬಗ್ಗೆ, ಅವರ ಶಕ್ತಿಯ ಬಗ್ಗೆ ಮಾತನಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯನವರು ಕೂಡ ಆಟವಾದಿನೇ, ಅವರು ಎಷ್ಟು ಆಟ ಮಾಡೇ ಮಾಡ್ತಾರೆ. 5 ವರ್ಷ ನಾನೇ ಇರ್ತೀನಿ, ಮುಂದೆನೂ 28ಕ್ಕೆ ನಾನೇ ಅಧಿಕಾರಕ್ಕೆ ಬರ್ತೀನಿ, ನಾನೇ ಮುಖ್ಯಮಂತ್ರಿ ಅಂದರೆ ಇಡೀ ಕಾಂಗ್ರೆಸ್ಸನ್ನು ಕಬ್ಜಾ ಮಾಡಿದ್ದಾರೆ ಮಾನ್ಯ ಸಿದ್ದರಾಮಯ್ಯನವರು. ಈಗ ಕಾಂಗ್ರೆಸ್ಸನ್ನು ಮೀರಿಸುವ ಶಕ್ತಿ ಇದೆ. ಯಾಕಂದರೆ Congress is a weak party. Congress weak ಆಗೋಗಿದೆ, ಹೈಕಮಾಂಡಿಂದ ಹಿಡಿದು ಇಲ್ಲಿವರೆಗೂ ಇಲ್ಲ. ವೀಕ್ ಕಾಂಗ್ರೆಸ್ಗಿಂತ ಸ್ಟ್ರಾಂಗ್ ಇರೋರು ಯಾರು ಹೇಗಂದ್ರೆ ಸಿದ್ದರಾಮಯ್ಯ. ಅದರಿಂದನೇ ಕಾಂಗ್ರೆಸ್ಸು ಸಿದ್ದರಾಮಯ್ಯನಿಗೆ ಎದುರ್ತದೆ ಹೊರತು ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಎದುರೋದಿಲ್ಲ.
ರಿಪಬ್ಲಿಕ್ ಕನ್ನಡ ಟಿವಿಗೆ ಅವರು ಒಂದು ಸಂದರ್ಶನವನ್ನು ಕೊಡ್ತಾರೆ. ಆ ಸಂದರ್ಶನದಲ್ಲಿ ಈ ಮಾತನ್ನು ಹೇಳಿದ್ದಾರೆ ಛಲವಾದಿ ನಾರಾಯಣಸ್ವಾಮಿ. ಕಾಂಗ್ರೆಸ್ ಪಕ್ಷ ಇವತ್ತು ದೇಶದಲ್ಲಿ ವೀಕ್ ಆಗಿಬಿಟ್ಟಿದೆ ರೀ. Congress is a weak party, but Siddaramaiah is a strong leader. Congress ಪಕ್ಷಕ್ಕಿಂತ ಸಿದ್ದರಾಮಯ್ಯನವರು ಬಹಳನೇ ಎತ್ತರದಲ್ಲಿದ್ದಾರೆ, ಸ್ಟ್ರಾಂಗ್ ಆಗಿಬಿಟ್ಟಿದ್ದಾರೆ, ಅವ್ರನ್ನ ಯಾರೂ ಟಚ್ ಮಾಡೋಕ್ಕಾಗಲ್ಲ. 5 ವರ್ಷ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ ನೋಡ್ತೀರಿ ಅನ್ನೋ ಮೂಲಕ ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಟಚ್ ಮಾಡೋಕ್ಕಾಗಲ್ಲ, ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ನಾಯಕರು ಏನು ಮಾಡೋಕ್ಕಾಗಲ್ಲ ಮತ್ತು ನಾವು ವಿಪಕ್ಷದಲ್ಲಿರೋರು ಕೂಡ ಅವ್ರನ್ನ ಟಚ್ ಮಾಡೋಕ್ಕಾಗಲ್ಲ ಅಂತೇಳಿ ಪರೋಕ್ಷವಾಗಿ ಛಲವಾದಿ ನಾರಾಯಣ ಸ್ವಾಮಿಯವರು ಈಗ ಒಪ್ಕೊಂಬಿಟ್ಟಿರೋದು. ಇದು ಸಿದ್ದರಾಮಯ್ಯನವರ ಬೆಂಬಲಿಗರಿಗೆ ಮತ್ತಷ್ಟು ಆನೆ ಬಲ ತಂದುಕೊಡ್ತಾ ಇದೆ. ನಮ್ಮ ನಾಯಕನನ್ನು ಬಾಯಿಗೆ ಬಂದಂಗೆ ಬೈತಿದ್ದವರೇ ಇವತ್ತು ಅವ್ರ ಮುಂದೆ ಶರಣಾಗ್ಬಿಟ್ರಾ, ಅವರ ಶಕ್ತಿಯ ಬಗ್ಗೆ ಅರಿವಾಗಿ ಗಪ್ಚುಪ್ ಆಗ್ಬಿಡ್ತಾ ಇದ್ದಾರಾ ನೋಡಿ, ಇದೇ ನಮ್ಮ ಸಿದ್ದರಾಮಯ್ಯನವರ ಶಕ್ತಿ ಅಂತೇಳಿ ಅವರ ಬೆಂಬಲಿಗರು ಈಗ ಮಾತನಾಡ್ಕೊಳ್ಳುವಂತಹ ಹಂತಕ್ಕೆ ಬಂದಿದೆ. ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಮಾತಾಡಿರುವಂತಹ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಮಾಡ್ತಾ ಇದ್ದಾರೆ. ನೋಡಿ, ಛಲವಾದಿ ನಾರಾಯಣ ಸ್ವಾಮಿ ಸಿದ್ದರಾಮಯ್ಯನವ್ರ ಕಂಡ್ರೆ ಯಾವಾಗಲೂ ಬೈತಿದ್ದವರು ಅವರೇ ಇವತ್ತು ಒಪ್ಕೊಬಿಟ್ರು ಸಿದ್ದರಾಮಯ್ಯ ಎಷ್ಟು ಶಕ್ತಿವಂತ ಲೀಡರ್ ಅಂತ, ಇನ್ನು ನೀವೇನು ಮಾಡೋಕ್ಕಾಗಲ್ಲ ಬಿಡಿ ಅಂತೇಳಿ ಸಿದ್ದು ಬೆಂಬಲಿಗರು ಸಾಮಾಜಿಕ ಜಾಲತಾಣದಲ್ಲಿ BJP ಮತ್ತು JDS ನಾಯಕರಿಗೆ ಟಾಂಗ್ ಕೊಡ್ತಾ ಇದ್ದಾರೆ. ಜೊತೆಗೆ ಛಲವಾದಿ ನಾರಾಯಣ ಸ್ವಾಮಿಯವರು ಒಂದು ಮಾತನ್ನು ಹೇಳ್ತಾರೆ, ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದಾಗ ಕಾಂಗ್ರೆಸ್ ಬಹಳನೇ ಸ್ಟ್ರಾಂಗ್ ಆಗಿತ್ತು. ಆದರೆ ಯಾವಾಗ ಸಿದ್ದರಾಮಯ್ಯ ಕಾಂಗ್ರೆಸ್ಸಿಗೆ ಬಂದರೋ, ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷವನ್ನೇ ಕಬ್ಜಾ ಮಾಡ್ಕೊಬಿಟ್ಟಿದ್ದಾರೆ, ಅಂದರೆ ಫುಲ್ಲು ಆವರಿಸ್ಕೊಬಿಟ್ಟಿದ್ದಾರೆ. ಆ ಪಕ್ಷದಲ್ಲಿ ಸಿದ್ದರಾಮಯ್ಯನವ್ರನ್ನ ಮೀರಿ ಯಾರು ಏನು ಮಾತಾಡಲಿಕ್ಕೆ ಆಗೋದಿಲ್ಲ. ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವ್ರ ಮುಂದೆ ಮಂಡಿ ಊರ್ಬಿಟ್ಟಿದೆ. ಅಷ್ಟು ಸಿದ್ದರಾಮಯ್ಯ ಸ್ಟ್ರಾಂಗ್ ಲೀಡರ್ ಆಗಿಬಿಟ್ಟಿದ್ದಾರೆ. ಅವರನ್ನು ಯಾರು ಟಚ್ ಮಾಡೋಕ್ಕಾಗಲ್ಲ. ನೋಡ್ತೀರಿ, DK Shivakumar ಏನೋ ಒಂದು ಸ್ವಲ್ಪ ಪ್ರಯತ್ನ ಪಡ್ಬೋದು ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕೂತ್ಕೊಳ್ಳೋಕ್ಕೆ, ಆದರೆ ಅದು ಸುಲಭ ಅಲ್ಲ ಬಿಡಿ. ಯಾಕಂದರೆ ಸಿದ್ದರಾಮಯ್ಯನ ಎದುರಾಕೊಂಡು ಯಾರೇನು ಮಾಡೋಕ್ಕಾಗಲ್ಲ ಈಗ ಕಾಂಗ್ರೆಸ್ ಪಕ್ಷದಲ್ಲಿ. ಅವ್ರನ್ನ ಎದುರಾಕೊಂಡು ಆ ಪಕ್ಷದಲ್ಲಿ ಉಳಿಯೋದಕ್ಕೆ ಸಾಧ್ಯನಾ? DK Shivakumar, Mallikarjuna Kharge, Parameshwar ಈ ರೀತಿ ಘಟಾನುಘಟಿ ನಾಯಕರೇ ಸೈಲೆಂಟಾಗಿ ಸೈಡ್ಗೆ ಹೋಗ್ಬಿಟ್ಟಿದ್ದಾರೆ. ಏನು ಮಾಡಲಿಕ್ಕಾಗೋದಿಲ್ಲ. ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಯುವಂತಹ ಮಟ್ಟಕ್ಕೆ ಅವರು ಬೆಳೆದ್ಬಿಟ್ಟಿದ್ದಾರೆ ಅಂತ ಛಲವಾದಿ ನಾರಾಯಣ ಸ್ವಾಮಿ ಈಗ ಸಿದ್ದರಾಮಯ್ಯನವರ ಶಕ್ತಿಯ ಬಗ್ಗೆ ಗುಣಗಾನವನ್ನು ಮಾಡ್ತಾ ಇದ್ದಾರೆ. ಇದು ಒಂದು ರೀತಿ ಛಲವಾದಿ ನಾರಾಯಣ ಸ್ವಾಮಿ ಕೂಡ ಈಗ ಸಿದ್ದರಾಮಯ್ಯನವರ ಶಕ್ತಿಗೆ ಕರಗೋಗ್ಬಿಟ್ರಾ? ಯಾಕಂದರೆ ಯಾವಾಗಲೂ ಸಿದ್ದರಾಮಯ್ಯನವ್ರ ಕಂಡ್ರೆ ಉರಿದು ಬೀಳ್ತಿದ್ದಂಥವ್ರು. ಸಿದ್ದರಾಮಯ್ಯ ಮೂಡಾ ಕೇಸ್ನಲ್ಲಿ ಗ್ಯಾರಂಟಿ ಜೈಲಿಗೆ ಹೋಗ್ಬಿಡ್ತಾರೆ, ರಾಜೀನಾಮೆಯನ್ನೇ ಕೊಟ್ಟುಬಿಡ್ತಾರೆ, ರಾಜೀನಾಮೆ ಕೊಡಲೇಬೇಕು ಅಂತ ಆಗ್ರಹವನ್ನು ಮಾಡ್ತಾಯಿದ್ರು. ಮತ್ತು ಈ ಕೇಸ್ನಿಂದ ಸಿದ್ದರಾಮಯ್ಯನವರ ಜನಪ್ರಿಯತೆ ಮಂಕಾಗತ್ತೆ, ಆ ಪಕ್ಷದಲ್ಲಿ ಅವರ ಹಿಡಿತ ಸಡಿಲವಾಗತ್ತೆ, ಹೈಕಮಾಂಡ್ ಸಿದ್ದರಾಮಯ್ಯನವ್ರಿಗೆ ಜೋರು ಮಾಡಿ ರಾಜೀನಾಮೆಯನ್ನು ಕೊಡಿಸುತ್ತೆ ಅಂದ್ಕೊಂಡಿದ್ರು. ಆದರೆ ಮೂಡಾ ಕೇಸ್ ಆದಮೇಲೆ ಸಿದ್ದರಾಮಯ್ಯನವರು ಮತ್ತಷ್ಟು ಎತ್ತರಕ್ಕೆ ಬೆಳೆದ್ಬಿಟ್ಟಿದ್ದಾರೆ, ಮತ್ತಷ್ಟು ಪಾಪ್ಯುಲರ್ ಆಗಿಬಿಟ್ಟಿದ್ದಾರೆ, ಮತ್ತಷ್ಟು ಸ್ಟ್ರಾಂಗ್ ಆಗಿಬಿಟ್ಟಿದ್ದಾರೆ. ಅದಕ್ಕೆ ಹಾಸನದಲ್ಲಿ ನಡೆದಂತಹ ಸ್ವಾಭಿಮಾನಿ ಸಮಾವೇಶವೇ ಸಾಕ್ಷಿ. ಆ ಸಮಾವೇಶಕ್ಕೆ ನಿರೀಕ್ಷೆಗೂ ಮೀರಿ ಲಕ್ಷಾಂತರ ಜನ ಸೇರಿದ್ರು. ಆ ಸಮಾವೇಶದ ನಂತರವೇ ಸಿದ್ದು ವಿರೋಧಿಗಳು ಕೂಡ ಸಿದ್ದರಾಮಯ್ಯನವರ ಬಗ್ಗೆ ಮಾತಾಡಲಿಕ್ಕೆ, ಅವರ ವಿರುದ್ಧ ಮಾತಾಡಲಿಕ್ಕೆ ಈಗ ಹಿಂದೆ ಮುಂದೆ ನೋಡುವಂತಹ ಸ್ಥಿತಿ ಬಂದಿದೆ. ಹೀಗಾಗಿನೇ ಛಲವಾದಿ ನಾರಾಯಣ ಸ್ವಾಮಿಯವರು ಸಿದ್ದರಾಮಯ್ಯನವರ ಶಕ್ತಿಯ ಬಗ್ಗೆ ಹಾಡಿ ಹೊಗಳ್ತಾ ಇದ್ದಾರೆ. ಮತ್ತು ಕಾಂಗ್ರೆಸ್ಗಿಂತ ಸಿದ್ದರಾಮಯ್ಯನವರೇ ಸ್ಟ್ರಾಂಗ್, ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದುನ ಬಿಟ್ಟು ಏನು ಮಾಡೋಕ್ಕಾಗಲ್ಲ, ಸಿದ್ದರಾಮಯ್ಯನವ್ರನ್ನ ಬಲವಂತವಾಗಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋಕ್ಕಾಗಲ್ಲ ಅನ್ನೋ ಮೂಲಕ ಸಿದ್ದರಾಮಯ್ಯನವರೇ ಮುಂದಿನ 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಪರೋಕ್ಷವಾಗಿ ಸಂದೇಶವನ್ನು ಕೊಡ್ತಿರೋದು ಸಹಜವಾಗಿ ಅದು ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಆನೆ ಬಲ ತಂದುಕೊಟ್ಟಿದೆ ಅಂತಲೇ ಹೇಳ್ಬೋದು.